ಬದುಕೆ ಹಸಿರು ಪ್ರೀತಿ ಬೆರೆತಾಗ.
ಅದ್ಯಾಕೆ ಮಾಲಾಶ್ರೀ ಕೈಲಿ ಹಂಗೆ ತಿಂತೀರ ನೀವು ಮೀಸೆ ಬೋಳ್ಸ್ಕೊಂಡು, ಹಾಂ ಯಾಕೆ ಅನ್ನೋರು. ನಂಜುಂಡಿ ಕಲ್ಯಾಣ ಸಿನಿಮಾದಲ್ಲಿ ರಾಜ್ಕುಮಾರ್ ಮಕ್ಕಳಿಗೆ, ರಾಜ್ಕುಮಾರ್ ಬರೋರು ಡಬ್ಬಿಂಗಲ್ಲಿ, ನಾವೆಲ್ಲ ಆ್ಯಕ್ಟ್ ಮಾಡೋ ಸಿನಿಮಾಗೆ ಡಬ್ಬಿಂಗ್ ಬರೋರು ಅಲ್ಲಿ, ಶಿವು ಇದು ಹಿಂಗಲ್ಲ ಹಿಂಗೆ ಮಾಡು ಅನ್ನೋರು, ರಾಘು ಅಪ್ಪಾಜಿ ಇದು ಹಿಂಗೆ ಮಾಡು ಅನ್ನೋರು, ಹಂಗೆ ನಮಗೂ ಹೇಳ್ಕೊಡೋರು. ಅಲ್ಲಿ ಬಂತು ದುಡ್ಡು, ಇಲ್ಲಿ ಅದೇ ಟೀಮ್ ಇಲ್ಲಿ ವರ್ಕ್ ಮಾಡ್ತಾ ಇದೆ ಈ ಸಿನಿಮಾ. ಈ ಟೀಮಲ್ಲಿ ಕೆಲಸ ಮಾಡೋರಿಗೆ ಅಷ್ಟು ದುಡ್ಡು ಕೊಟ್ಟರು ನಮಗೆ. ಖುಷಿ, ನಮಗೆ ಆಶ್ಚರ್ಯ, ಏನು ಹಿಂಗೆಲ್ಲ ಕೊಡ್ತಾರಲ್ಲ ದುಡ್ಡು ಅಂತ.
ನಿಜವ ನುಡಿಯಲೆ ನನ್ನಾಣೆನಲ್ಲೇ ಪ್ರೀತಿಯ ರಂಗು.
ಇವತ್ತವರೆಗೂ ನಾನು ಇಂಡಸ್ಟ್ರಿಲಿ ಒಂದು ಒಳ್ಳೆತನ ಕಲ್ತಿರೋದು ಅಂದರೆ ನಮ್ಮ ಸೀನಿಯರ್ಸ್ ನೋಡೆ. ಇವತ್ತು ನಾವು ಬಂದರೆ ನಮಸ್ಕಾರ ಮಾಡ್ಕೊಂಡೆ ಏನಿದ್ರು ಪ್ರಾರಂಭ ಮಾಡೋದು. ಒಂದು ಮೇಕಪ್ ಮಾಡ್ಕೊಬೇಕಾದ್ರೆ ನಮಸ್ಕಾರ ಮಾಡ್ಕೋತೀವಿ. ಪ್ರತಿಯೊಂದು ಏನಿದೆ ಅದು ನಾವು ನಮ್ಮ ಹಿರಿಯರು ಏನೇನು ಮಾಡ್ತಾಯಿದ್ರು ಅದನ್ನೇ ನಾವು ಮಾಡ್ತೀವಿ. ನಾವು ಒಂದು ಅಳಬರೆ, 44 ವರ್ಷ 45 ವರ್ಷ ಆಯಿತು ಸರ್, ಅಳಬರೆ ಅಲ್ವಾ ಸರ್ ನಾವು. ಆವತ್ತಿಂದ ಅದನ್ನೇ ಮಾಡ್ಕೊಂಬಂದಿದ್ದೀವಿ. ಇವತ್ತಿನ ದಿನ ಅಲ್ಲಿ ಇಲ್ಲಿ ಒಂದು ಕಡೆ ಶೂಟಿಂಗ್ ಹೋದರೆ ಹೇಳ್ತಾರೆ ಅಲ್ಲಿರೋರು ಮೇಕಪ್ ಮ್ಯಾನ್ಗಳಾಗಲಿ ಕ್ಯಾಮ್ರಾಮನ್ಗಳಾಗಲಿ ಅವ್ರು ಇವರೆಲ್ಲ ಹೇಳ್ತಾರೆ, ಸರ್ ನೀವೆಲ್ಲ ಏನು ಸರ್ ನೀವು ಹಳೆಯ ಆರ್ಟಿಸ್ಟ್ಗಳೆಲ್ಲ ಇಷ್ಟೊಂದು ಸಿಂಪ್ಲಿಫೈ ಆಗಿರ್ತೀರಾ ನೀವೆಲ್ಲ, ಈಗೊಂದು ಬಂದವ್ರು ನೋಡಿ ಸರ್, ಅವ್ರು ನೋಡಿ ಸರ್, ಇವ್ರು ನೋಡಿ ಸರ್ ಅಂತ ಆ ಡಿಫ್ರೆನ್ಸ್ ತೋರಿಸ್ತಾ ಇರ್ತಾರೆ ನಮಗೆ. ಸರ್ ನಾವುಗಳು ಮಾಡಿದಾಗ ದುಡ್ಡಿರಲಿಲ್ಲ ಸರ್. ನಾವುಗಳು ಮಾಡಿದಾಗ 15 ದಿವಸ ಕೆಲಸ ಮಾಡಿವೋ 2,000 3,000 ಕೊಟ್ಟು ಕಳ್ಸೋರು ಆಗಿನ ಕಾಲದಲ್ಲಿ. ನಾನೊಬ್ಬನಿಗೆ ಅಂತಲ್ಲ, ಎಲ್ಲ ಆರ್ಟಿಸ್ಟ್ಗಳಿಗೂ ಹಬ್ಬಬ್ಬ ಅಂದ್ರೆ 5,000 ಕೊಡೋರು, ಹಬ್ಬಬ್ಬ ಅಂದ್ರೆ 10,000 ಕೊಡೋರು. ಅವತ್ತಿನ ದಿನ ವಿಷ್ಣುವರ್ಧನ್ಗೆ 50,000 ಕೊಡೋರು, ಟೈಗರ್ ಪ್ರಭಾಕರ್ 50,000 ಕೊಡೋರು. ನಮ್ಮ ಗೋಪಿ ಕಲ್ಯಾಣಗೆ ಟೈಗರ್ ಪ್ರಭಾಕರ್ಗೆ 50,000ನೇ ಪೇಮೆಂಟ್ ಕೊಟ್ಟಿರೋದು ನಾವು ಸರ್. ದುಡ್ಡಿರಲಿಲ್ಲ ಅವತ್ತು. ಯಾಗ ಈಗ ಹೊಸ ಅಲೆಗಳು ಬಂತು, ಯಾವಾಗ ನಮ್ಮ ಇಂಡಸ್ಟ್ರಿಗೆ ಈ ರಿಯಲ್ ಎಸ್ಟೇಟ್ಸ್ಗಳೆಲ್ಲ ಬಂದರು, 1 ಎಕರೆ ಜಾಗ 10 ಎಕರೆ ಜಾಗ ಐತೆ ಸೈಟ್ ಮಾಡಿದ್ರು, ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಿಲ್ಲ. ಒಂದು ಸಿನಿಮಾ 1 ಕೋಟಿ, ಒಂದು ಸೈಟ್ 1 ಕೋಟಿ ಖರ್ಚು ಸೇಲ್ ಮಾಡೋರು, ಅದೇ ಕೋಟಿಲಿ ಖರ್ಚು ಮಾಡೋರು. 100 ಸೈಟ್ ಮಾಡಿರ್ತಾರೆ ಅವರು, 100 ಸೈಟಲ್ಲಿ ಒಂದು ಸೈಟ್ ಹೋದ್ರೆ ಇನ್ನು ಯಾವ್ದು ದೊಡ್ಡ ಇದು ಲೆಕ್ಕನೇ ಇಲ್ಲ.
ಲೆಕ್ಕನೇ ಅಲ್ಲ ಅವ್ರಿಗೆ.
ಎಷ್ಟು ನಿನ್ನ ದುಡ್ಡು? ಅವ್ನು ಯಾರೋ 5,000 ಕೊಡೋನಿಗೆ ಸರ್ ಇವ್ನು 25,000 ಅಂದ್ರೆ ಅಷ್ಟೇನಾ ತಗೋ, ಹಂಗೆ ರೈಸ್ ಆಗೋಯ್ತು, ಇದಕ್ಕಿದಂಗೆ ರೈಸ್ ಆಗೋಯ್ತು.
ಇದ್ದಕ್ಕಿದ್ದಂಗೆ
ಕೋಟಿ ತಗೊಂಬಿಟ್ಟ ಯಾರೋ ಹೊಸ ಹುಡುಗ, ಒಂದು ಸಿನಿಮಾ ಇಟ್ಕೊಟ್ಟ, ಕೋಟಿ ರೂಪಾಯಿ ತಗೊಂಬಿಟ್ಟ ಸರ್. ಶಿವರಾಜ್ ಕುಮಾರ್ ತಗೊಂಡಿರ್ಲಿಲ್ಲ. ಹೇಳ್ತಾರದು ಯಾವಾಗ ಈ ರಿಯಲ್ ಎಸ್ಟೇಟ್ಸ್ಗಳು ಬಂದರು ದುಡ್ಡು ಅನ್ನೋದು ಹಂಗೆ ಬೂಮ್ ಆಗೋಯ್ತು ಸರ್, ಬ್ಲಾಸ್ಟ್ ಆಗೋಯ್ತು.
ಕ್ವಾಲಿಟಿ
ಅದು ಕ್ವಾಲಿಟಿ, ಕೆಲವು ಕ್ವಾಲಿಟಿಗಳು ಬಂತು, ಕೆಲವು ಕ್ವಾಲಿಟಿಗಳಿಲ್ಲ. ಆಮೇಲೆ ಆವತ್ತಿನ ದಿನದಲ್ಲಿ ಒಬ್ಬ ಡೈರೆಕ್ಟರ್ ಆಗ್ಬೇಕಾದ್ರೆ ಅವನು ರೂಟ್ ಫ್ರಮ್ the grass ರೂಟಿಂದ ಬರೋನು, ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡೋನು. ಎಷ್ಟೋ ಸಿನಿಮಾಗಳು ಕ್ಲಾಪ್ ಬಾಯಿ, ಅದೇ clap boy, second assistant third assistant ಆಗಿ ಬಂದು ಹಂಗೆ ಸ್ಟೆಪ್ ಬೈ ಸ್ಟೆಪ್ ಬಂದು ಆಮೇಲೆ ಅವನು ಅಸೋಸಿಯೇಟ್ ಆಗಿ ಕೆಲಸ ಕಲ್ತ್ಕೊಂಡು ಕೆಲಸ ಮಾಡಿ ಆಮೇಲೆ ಅವ್ನು ಡೈರೆಕ್ಟರ್ ಆಗೋನು.
ಕ್ಲ್ಯಾಪ್ ಬಾಯ್ ಆಗೋನು.
ಇವತ್ತು ಹಂಗಲ್ಲ, ಇವತ್ತು ಸುಮ್ಮನೆ ನೋಡ್ಬಿಟ್ಟು ನಾನು ಡೈರೆಕ್ಟರ್ ಆಗ್ತಾ ಇದ್ದೀನಿ ಅಂತಾನೆ. ಏನು ಸಿನಿಮಾನೇ ಕೆಲಸ ಮಾಡಿಲ್ಲ ನಾನು ಡೈರೆಕ್ಟರ್ ಆಗ್ತಿದ್ದೀನಿ ಅಂತಾನೆ. ಒಂದು ಸಿನಿಮಾ ಕೆಲಸ ಮಾಡಿದ್ದೀನಿ ಸರ್ ನಾನು ಡೈರೆಕ್ಟರ್ ಅಂತಾನೆ. ಯಾವುದೋ ಒಬ್ಬ ಒಂದು ಶೆಡ್ಯೂಲಲ್ಲಿ ಕೆಲಸ ಮಾಡಿದ್ದೀನಿ ಸರ್ ನಾನು ಡೈರೆಕ್ಟ್ರು ಅಂತಾನೆ.
ಅಲ್ಲ, ಹಂಗನ್ಬಿಟ್ಟು ನಾನು ಅವರು ಟ್ಯಾಲೆಂಟ್ ಇಲ್ಲ ಅಂತ ಹೇಳ್ತಿಲ್ಲ. ಕೆಲವರು ರಿಯಲಿ ಟ್ಯಾಲೆಂಟ್ ಇರುತ್ತೆ, ಅವರು ನೋಡಿನೇ ಕಲ್ತ್ಕೊಂಡಿರ್ತಾರೆ ಈ ಥರ ಈ ಥರ ಅಂತ. ಕೆಲವೆಲ್ಲ ಅವರು ಓದಿರ್ತಾರೆ, ತಿಳ್ಕೊಂಡಿರ್ತಾರೆ. ಸೊ ಹಂಗಾಗಿ ಬರ್ತಾರೆ. ಯಾರೋ ಒಬ್ಬರು 100 ಜನದ ಒಬ್ಬರೋ ಇಬ್ಬರು ಆ ಥರದವ್ರು ಇರ್ತಾರೆ. ಬಟ್ ಇನ್ನು ಮಿಕ್ಕಿದವರೆಲ್ಲರೂ ಹೇಳಿ ಕತೆ ಹೇಳಿ ಅವ್ರದ್ದೆಲ್ಲ.
ಸೂಪರ್ ಗುರು, ಇದೊಂದ್ ಸೀರಿಯಲ್ ಆದ್ರೂ ನೀನು ಸಕ್ಸಸ್ ಆಗ್ಬಿಟ್ಟಿಯಲ್ಲ.
ಸೊ ಆ ಥರ ಗೋಪಿ ಕಲ್ಯಾಣ ಮಾಡಿದ್ರಿ, ಏನಾಯ್ತು ರಿಸಲ್ಟ್ ಅದು?
ಅದು ಓಕೆ ಸರ್, ಯಾರಿಗೇನು ಮೋಸ ಆಗಲಿಲ್ಲ, ಚೆನ್ನಾಗಿ ಬಂತು, ಚೆನ್ನಾಗಿ ಓಡ್ತು.
ಯಾರು ಪ್ರೊಡ್ಯೂಸರ್ ಅದಕ್ಕೆ?
ಸರ್ ಗೋರಾ ಭೀಮರಾವ್, ನಮ್ಮ ರಾಮಮೂರ್ತಿಯವರ ಫಾದರು, ಮತ್ತು ಇನ್ನು ಪುರುಷೋತ್ತಮ್ ಅಂತ ಒಬ್ಬರು ಅಸೋಸಿಯೇಟ್ ಡೈರೆಕ್ಟ್ರು ಅವರೊಬ್ಬರು, ಮತ್ತು ಅದರಲ್ಲಿ ಶಿವರಾಮ್ ಅಂತ ಒಬ್ಬರು ಕಾಮಿಡಿ ಕ್ಯಾರೆಕ್ಟರ್ ಮಾಡಿದರು ಅವರು, ಮತ್ತು ಇನ್ನೊಬ್ರು ಯಾರೋ ಒಬ್ಬರು ಸೇಟು ಸರ್, ಅದರಲ್ಲೊಬ್ಬರು ನಮ್ಮ ಆರ್ಟ್ ಡೈರೆಕ್ಟ್ರು ಒಬ್ಬರು ಮಾಡಿದರು.
ಅವರೇ ರಾಮಮೂರ್ತಿ ಅವ್ರ ತಂದೆನೇ.
5 ಜನ ಪಾರ್ಟ್ನರ್ಸ್, ಅದಕ್ಕೆ 5 ಜನ ಪಾರ್ಟ್ನರ್ಸು ಸಿನಿಮಾ ಮಾಡಿದರು. 5 ಜನನೂ ಮಾಡಿದ್ರು. ಓಕೆ, ಪಿಕ್ಚರ್ ಚೆನ್ನಾಗಿ ಬಂತು. ಹಂಸಲೇಖ ಅವ್ರ ಮ್ಯೂಸಿಕ್ಕು ಒಳ್ಳೆ ಸೂಪರ್ ಹಿಟ್ ಸಾಂಗ್ಸ್ ಕೊಟ್ಟರು ಅವರು ಅದರಲ್ಲಿ.
ನೀನ್ ಹೋದ್ರುನು ನಿನ್ನ ಹೆಸರಲ್ಲಿ ಬರ್ದಿರೋ ಈ ಹೂವು ನನ್ನನ್ನೇ ಅಪ್ಪಳಿಸ್ತಾ ಇದೆ ಗೌರಿ, ನನ್ನನ್ನೇ ಅಪ್ಪಳಿಸ್ತಾ ಇದೆ.
ನಮ್ಮ ಚಿಟ್ಟಿ ಬಾಬು ಅವ್ರ ಮಗ ಮಹೇಂದ್ರ ಚಿಟ್ಟಿ ಬಾಬು ಕ್ಯಾಮ್ರಾಮ್ಯಾನು ಎಲ್ಲ ಮಾಡಿದ್ರು. ಸ್ಟಾರ್ ಕ್ಯಾಸ್ಟು ಚೆನ್ನಾಗಿತ್ತು ಸರ್. ನಮ್ಮ ಟೈಗರ್ ಪ್ರಭಾಕರು, ದೊಡ್ಡಣ್ಣ, ಸುಧೀರು, ಅಂಜಲಿ, ಅಂಜನಾ ಮತ್ತು ಜಾಕಿ ಶಿವು ಈ ಥರದ್ರೆಲ್ಲ. Subject extraordinary sir, super subject, ಚೆನ್ನಾಗಿ ಬಂತು.
ಸೊ ಅದಾದಮೇಲೆ ಬಹುಶಃ ಅವಕಾಶಗಳು ಜಾಸ್ತಿ ಆಗಿತ್ತು.
ಅದಾದಮೇಲೆ Looty Gang one of the hero ಮಾಡಿದೆ.
ಬಡವ ಸಿಡಿದರೆ ಪ್ರಳಯ, ದೇಶಕ್ಕೆ ಅವನೇ ತಡಪಾಯ.
ಬಾಲರಾಜು, ನವೀನ್ ಚಂದರು, ನಾನು, ದೇವರಾಜು ಮತ್ತು ಜಗ್ಗೇಶ್ ತಮ್ಮ ಕೋಮಲ್, ಇಷ್ಟು ಜನ ಲೂಟಿ ಗ್ಯಾಂಗ್ ಅಂತ ಒಂದು ಮಾಡಿದೆ. ಆಮೇಲೆ ನಮ್ಮ KV Raju ಅವ್ರದ್ದು ಪೊಲೀಸ್ ಲಾಕಪ್, ಅರ್ಜುನ್ ಸರ್ಜಾ ಹೀರೋ, ನಾನು ಸೆಕೆಂಡ್ ಹೀರೋ ಮಾಡಿದೆ. ಅರ್ಶಿನ ಕುಂಕುಮ ಮಾಲಾಶ್ರೀ ಶ್ರೀಧರ್, ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟ್ರ್ ಮಾಡಿದೆ, ಮೇಜರ್ ಕ್ಯಾರೆಕ್ಟ್ರು
ತಲೆಗೊಂದು ಟೊಪ್ಪಿ, ಕೈಗೊಂದು ಕೋಲ್ ಕೊಟ್ಬಿಟ್ರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ ತರ ಕಾಣಿಸ್ತೀರಾ.
ಅಂದರೆ ಮಾಡಿದೆ. ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಮಾಡ್ಕೊಂಡು ಬರ್ತಾ ಇದೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ರೇಂಜು ಬರಲಿಲ್ಲ. ಅಟ್ಲೀಸ್ಟು ಒಂದು ಸೆಕೆಂಡ್ ಹೀರೋ ರೇಂಜ್ಗೆ ನನ್ನ ಕ್ಯಾರೆಕ್ಟರ್ಗಳು ಸಿಗ್ತವೆ, ಕಂಟಿನ್ಯೂ ಆಗ್ಬೋದು, ಮಾಡ್ಬೋದು ಅಂದ್ಕೊಂಡೆ, ಅದು ಆಗಲಿಲ್ಲ. ಆಮೇಲೆ ಹಂಗೆ ಆಪ್ಟ್ ಆದೆ, ವಿಲನಿಶ್ ಕ್ಯಾರೆಕ್ಟರ್ಸ್ಗಳಿಗೆ ಆಪ್ಟ್ ಆದೆ.
ಕ್ಯಾರೆಕ್ಟರ್ ಆರ್ಟಿಸ್ಟ್
ವಿಲನ್ ಕ್ಯಾರೆಕ್ಟರ್ಸ್ ಅಲ್ಲ, ವಿಲನ್ ಕ್ಯಾರೆಕ್ಟರ್ಸ್ ಮಾಡ್ಕೊಂಡು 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 ಬಂದೆ. ಒಂದೆಲ್ಲ ಒಂದು 250 ಸಿನಿಮಾ ಮಾಡಿದೆ ಅಷ್ಟೇ. ನನ್ನ ರೇಂಜ್ಗೆ ಒಂದು 500 ಸಿನಿಮಾ ಮಾಡಬೇಕಿತ್ತು ಸರ್. ನಾನು 44 ವರ್ಷ ಎಕ್ಸ್ಪೀರಿಯನ್ಸ್ಗೆ ನಾನು ಕರೆಕ್ಟಾಗಿ ನನಗೆ ನಮ್ಮ ಇಂಡಸ್ಟ್ರಿ ಉಪಯೋಗಿಸ್ಕೊಂಡಿದ್ದೀರೆ ಒಂದು 500-600 ಸಿನಿಮಾ ಮಾಡಿರ್ಬೇಕಾಯ್ತು ಇಷ್ಟೊತ್ತಿಗೆ. ನಾನು ಆಗಲಿಲ್ಲ. ಇದುವರೆಗೂ ಒಂದು 250 ಸಿನಿಮಾ ಏನೋ ಮಾಡಿದ್ದೀನಿ.
ಅದು ಕೂಡ ಒಳ್ಳೆ ನಂಬರೇ.
ಅಲ್ಲ, ಆದರೂ ಯಾರೋ ಒಂದು 20 ವರ್ಷ 30 ವರ್ಷದಲ್ಲಿ ಮಾಡಿಬಿಡ್ತಾರೆ ಸರ್ ಅದನ್ನು. ಬಟ್ ಓಕೆ, ಟೋಟಲಾಗಿ ಓವರಾಲ್ ಆಗಿ ತಗೊಂಡಾಗ Dombara Krishna Suresh as a child artist, character artist, hero and now supporting actor, Kannada, Telugu, Tamil, ಇದೊಂದು ಓಕೆ. ನನಗೊಂದು ಬ್ಯಾಕ್ಗ್ರೌಂಡಲ್ಲಿ ಇದನ್ನು ಇಷ್ಟು ಅಂತ ಹೇಳಿದ್ರೆ ಓಕೆ. ಆಮೇಲೆ ನಾನು ಆದರ್ಶ ಫಿಲಮ್ ಇಂಡಸ್ಟ್ರಿಯಲ್ಲಿ ಇನ್ಸ್ಟಿಟ್ಯೂಟಲ್ಲಿ ಲೆಕ್ಚರಿಂಗ್ ಮಾಡಿದ್ದೀನಿ, ಪಾಠ ಹೇಳ್ಕೊಟ್ಟಿದ್ದೀನಿ ಅಲ್ಲಿ. ಇವತ್ತಿನ ದಿನ ಈ ಇನ್ಸ್ಟಿಟ್ಯೂಟಲ್ಲಿ ಮಾಡ್ತಾಯಿದ್ದೀನಿ.
ಪ್ರಿನ್ಸಿಪಲ್ ಆಗಿದ್ರಿ.
ಎಸ್, ಮಾಡ್ತಾಯಿದ್ದೀನಿ. ನನ್ನ ಕಲಾ ಜೀವನ ಒಂದು ರೀತಿ, ಒಂದಲ್ಲ ಒಂದು ರೀತಿ ಬೇರೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಸಿನಿಮಾಗೆ ಸಂಬಂಧಪಟ್ಟಿದ್ದು ಇದರಲ್ಲಿ ಇದ್ದೀನಿ, ಓಡಾಡ್ತಾ ಇದ್ದೀನಿ, ಮಾಡ್ತಾಯಿದ್ದೀನಿ.
ಸೊ ಅಣ್ಣವ್ರ ಕಂಪ್ನಿಗೆ ಹೋಗಿದ್ದು ಹೇಳ್ತಿದ್ರಿ,
ಅಲ್ಲೂ ಅಷ್ಟೇ, ಬಾ ಅಮ್ಮ ಎಷ್ಟೊಂದು ಚೆನ್ನಾಗಿ ಮಾಡ್ತಾನೆ ಅವನು, ಏನು ಕೊಟ್ಟು ಟಕ ಟಕ ಮಾಡ್ಬಿಡ್ತಾರಲ್ಲ ಅನ್ನೋರು. ಅಲ್ಲೂ ಅಷ್ಟೇ, ರಾಘಣ್ಣ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಮತ್ತು ಪುನೀತ್ ಇನ್ನೂ ಚಿಕ್ಕ ಹುಡುಗ ಆವಾಗ ಅವರೆಲ್ಲ ತುಂಬ ಫ್ರೆಂಡ್ಲಿಯಾಗಿ ಇರೋರು. ನಾವು ಅವ್ರ ಹತ್ರನೂ ಅಷ್ಟೇ ಫ್ರೆಂಡ್ಲಿಯಾಗಿ ಮಾತಾಡ್ಕೊಂಡೆಲ್ಲ ಇದು ಮಾಡ್ತಿದ್ದೋ. ಕೆಲವು ಟೈಮಲ್ಲಿ ನಾನು ಅಡ್ವೈಸ್ ಮಾಡಿವೆ, ಇದು ಹಿಂಗೆ ಮಾಡಬೇಕಾಯ್ತು ರಾಘಣ್ಣ, ಇದು ಹಿಂಗೆ ಚೆನ್ನಾಗಿರೋದು, ಶಿವ ಹಿಂಗೆ ಮಾಡಬೇಕಾಯ್ತು. ಅವರು ನಮ್ಮ ಮಾತು ಕೇಳೋರು, ಹೌದಲ್ವೇನೋ ಸುರೇಶ ನೀನು ಹೇಳೋದು ಕರೆಕ್ಟ್ ಕಣೋ, ಏ ಒಂದು ಮಾರು ಮಾಡ್ಬಿಡೋಣಪ್ಪ, ಇದು ಹಿಂಗೆ ಮಾಡ್ಬಿಡ್ತೀನಿ ಅಂತ ಶಿವಣ್ಣ ಆ ಥರದ್ದೆಲ್ಲ ಮಾಡೋರು. ಆಮೇಲೆ ಅಲ್ಲಿ ನಮಗೆ ಒಳ್ಳೆ ಊಟ, ಊಟ ಎಕ್ಸ್ಟ್ರಾರ್ಡಿನರಿ ಊಟ. ಅಲ್ಲಿ ನಾವು ಊಟ ಮಾಡಿದ್ರೆ ನಿಜವಾಗ್ಲೂ ಊಟ ಮಾಡಿದೆ ಇವತ್ತು ಅಂತ ತೃಪ್ತಿ ಆಗೋದು ಸರ್. ಆ ಥರ ನೀಟ್ ಊಟ, ಆಂಧ್ರ ಸ್ಟೈಲ್ ಮೀಟು ಊಟ, ಜೊತೆಗೆ ನಾನ್ ವೆಜ್ಜು. ರಾಜ್ಕುಮಾರ್ ಏನು ತಿಂತಾರೋ ಪ್ರೊಡಕ್ಷನ್ ಕೆಲಸ ಮಾಡೋನು ಅದನ್ನೇ ತಿನ್ನೋದು, ಎಲ್ಲರೂ ಒಂದೇ ಊಟ. ಆ ಥರದ್ದೆಲ್ಲ ಒಂದು ಒಳ್ಳೆ ಇದಿತ್ತು. ಆಮೇಲೆ ಪೇಮೆಂಟ್ ಓಕೆ, ಅಲ್ಲಿ ಒಂದು 100% ಅಂದರೆ ಇಲ್ಲೊಂದು 80% ಇರೋದು ಪೇಮೆಂಟು. 80% ನಿಮಗೆ ಹೇಳಿದ ಟೈಮಿಗೆ ಸಿಕ್ಬಿಡೋದು, ಸತಾಯಿಸ್ತಾ ಇರಲಿಲ್ಲ, ಇನ್ನೊಂದು ಮಾಡ್ತಾ ಇರಲಿಲ್ಲ. ಅವ್ರು ಕೊಡೋದು ನಮಗೆ 80% ಅಮೌಂಟ್ ಕೊಟ್ಟರು ಅದು 150% ಥರ ಅನ್ಸೋದು ನಮಗೆ.
ಯಾಕಂದರೆ ಫುಲ್ ಬರೋದು,
ಫುಲ್ ಬರೋದು, ಟೈಮಿಗೆ ಬರೋದು. ಈಗ ನಿಮಗೆ
ಕೆಲವರು 100% ಹೇಳಿ ಕೊಡೋದೇ ಕಮ್ಮಿ,
ಇವತ್ತು ಬಾ ನಾಳೆ ಬಾ ಅಂತ 15 ದಿವಸ 15 ದಿವಸ 20 ದಿವಸ ಸತಾಯಿಸೋದು, ಸತಾಯಿಸ್ಕೊಡೋದು, ಅವ್ನು 15 ದಿವಸ ಕೊಡಲಿಲ್ಲ ಅಂತ ನಾವೊಂದು ಮಾತಾಡೋದು, ಅಲ್ಲಿ ನಿಷ್ಠುರ ಆಗೋದು, ಅದೆಲ್ಲ ಕಥೆನೇ ಇಲ್ಲ. ಇಲ್ಲಿ ಕೆಲಸ ಮುಗೀತಾ ಪ್ರೊಡಕ್ಷನ್ ಮ್ಯಾನೇಜರ್ ಕರ್ಸ್ಬಿಟ್ಟು ಒಂದು ಕವರಲ್ಲಿ ಹಾಕ್ಬಿಟ್ಟು ಕಾಸ್ಕೊಬಿಡೋರು ಆ ಥರ. ಆಮೇಲೆ ನಂಜುಂಡಿ ಕಲ್ಯಾಣ ಮಾಡೋದು ಎಕ್ಸ್ಟ್ರಾರ್ಡಿನರಿ ಹಿಟ್ಟಾಗೋಯ್ತು, ಇಂಡಸ್ಟ್ರಿ ಹಿಟ್ಟಾಗೋಯ್ತು.
ಬಂಪರ್ ಇಟ್ಟು
ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು.
ಗಜಪತಿ ಗರ್ವಭಂಗ ಮಾಡೋದು ಇಮಿಡಿಯೇಟಾಗಿ. ಇಲ್ಲಿ ನಮಗೆ ನಂಜುಂಡಿ ಕಲ್ಯಾಣ ಏನು ಪೇಮೆಂಟ್ ತಗೊಂಡಿದ್ದೋ ಅದಕ್ಕೆ 10ರಷ್ಟು ಪೇಮೆಂಟ್ ಬಂತು ನಮಗಲ್ಲಿ,
ಹೊಸ ಭಾವಗಳ ಹೊಸ ಗೀತೆ ಇದು.
10ರಷ್ಟು ಪೇಮೆಂಟ್ ಕೊಟ್ಟರು. ಅಲ್ಲಿ ಬಂದಿತ್ತು ದುಡ್ಡು ಎಲ್ಲರಿಗೂ, ಅವ್ರಿಗೆ ಅಲ್ಲಿ ಬಂತು ದುಡ್ಡು. ಇಲ್ಲಿ ಅದೇ ಟೀಮ್ ಇಲ್ಲಿ ವರ್ಕ್ ಮಾಡ್ತಾ ಇದೆ ಈ ಸಿನಿಮಾ, ಈ ಟೀಮ್ನಲ್ಲಿ ಕೆಲಸ ಮಾಡೋರಿಗೆ ಅಷ್ಟು ದುಡ್ಡು ಕೊಟ್ಟರು ನಮಗೆ. ಖುಷಿ ನಮಗೆ, ಆಶ್ಚರ್ಯ, ಏನು ಹಿಂಗೆಲ್ಲ ಕೊಡ್ತಾರಲ್ಲ ದುಡ್ಡು ಅಂತ.
ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ.
ಒಳ್ಳೆ ಪೇಮೆಂಟ್ ಕೊಟ್ಟರು. ಒಂದು ಫಂಕ್ಷನ್ ಮಾಡೋರು, ಒಂದು ಲೋಟ ಶೀಲ್ಡ್ ಕೊಡೋರು ನಮಗೆ, ಲೋಟ, ಬೆಳ್ಳಿ ಲೋಟ ಕೊಡೋರು. ಆ ಥರ ಏನೋ ಒಂದು ಬೆಳ್ಳಿ ಲೋಟ ಯಾವುದೋ ಒಂದು ಮರದಲ್ಲಿ ಮಾಡಿರೋ ಶೀಲ್ಡ್ ಕೊಟ್ಟರೆ ಏನು ಪ್ರಯೋಜನ ಅದು? ಅದು ತುಕ್ಕಿ ಹಿಡಿದು ಹಾಳಾಗೋಯ್ತೈತೆ. ಇದಾದರೆ ಕಷ್ಟ ಇದ್ದಾಗ ಒಂದು ಲೋಟ ತಗೊಂಡು ಹಣ ಇಟ್ಟರೆ 500, 1000, 2000 ಬದೀತೆ, ಏನೋ ಒಂದು ಆಗುತ್ತೆ. ಆ ಥರ ಅವ್ರದ್ದು ಕ್ಯಾಲ್ಕುಲೇಷನ್ ಅದೆಲ್ಲ ಸೂಪರ್.
ಪ್ರಾಕ್ಟಿಕಲ್ ಅವರು.
ಅಲ್ಲಿ ಊಟನೂ ಅಷ್ಟೇ ಸೂಪರ್, ಎಲ್ಲರದು ಬಿಹೇವಿಯರ್ಸು ಅಷ್ಟೇ ಸೂಪರ್. ಗಾಂಚಲಿ ಇಲ್ಲ ಯಾರ್ದು. ನಾನು ದೊಡ್ಡವನು ಗ್ರೇಟು ಅನ್ನೋದಿಲ್ಲ, ಎಲ್ಲ ಒಂದೇ. ಅದು ಅಣ್ಣವರು ಕೆಲ್ದ ಮೇಲೆ ಕೂತ್ಕೊತಾರೆ, ಶಿವಣ್ಣ ಕೆಳಗಡೆ ಕೂತ್ಕೊತಾರೆ, ಎಲ್ಲರೂ ಕೆಳಗಡೆ ಕೂತ್ಕೋಬೇಕು ಹೇಳಿದ ವಿಷಯಕ್ಕೆ. ಅಂತ ದೊಡ್ಡ ಮಹಾನ್ ಭಾವರೇ ಅಲ್ಲಿ ಕೆಳಗಡೆ ಕೂತ್ಕೊಂಡ್ಮೇಲೆ ನಾವೆಲ್ಲ ಯಾರು ಸರ್? ಅಲ್ಲಿ ಕಲಿಯೋಕ್ಕೆ ಪಾಠ ಅಲ್ಲಿ ನಮ್ಗಳಿಗೆಲ್ಲ ಹೆಂಗಿರಬೇಕು. ಯಾಕೆಂದರೆ ಅದು ದೊಡ್ಡ ಮನೆ ಅಲ್ವಾ ಸರ್, ಅದಕ್ಕಿಂತ ಯಾವ ಮನೆ ಇದೆ ಸರ್?
ಅದಕ್ಕಿಂತ ಫ್ಯಾಮಿಲಿ ಬೇಕಾ ನಿಮಗೆ? ಆ ಫ್ಯಾಮಿಲಿಯವರೇ ಹಂಗೆ ಸಿಂಪ್ಲಿಸಿಟಿ ಆಗಿರ್ಬೇಕಾದ್ರೆ ನಾವೆಲ್ಲ ಯಾರು ಸರ್ ಅಲ್ವಾ? ಅವ್ರು ನೋಡಿ ನಾವು ಕಲ್ತ್ವ, ಇದು ಕಲ್ತ ಅದೆಲ್ಲ ಕೆಲವೆಲ್ಲ ರಾಜ್ಕುಮಾರ್ ನೋಡಿ ಬಿಹೇವಿಯರ್ಸ್ ಕಲ್ತೆ ಸರ್ ನಾನು. ಬಿಹೇವಿಯರ್ಸ್ ಅವ್ರು ಏನೇ ಆದ್ರೂ ಇನ್ನೂ ಕಲಿಯೋದಿದೆ ಅನ್ನೋರು. ಎಂಥ ಆಕ್ಟ್ರು ಸರ್ ಅವರು, ಎಲ್ಲ ಥರ ಮಾಡೋರಾ, ಇಂಥದ್ದಿಲ್ಲ ಅನ್ನಂಗಿಲ್ವಾ ಅವ್ರಿಗೆ? ಅವ್ರಿಗೆ ನಾನು ಇನ್ನೂ ಕಲಿಯೋದೈತೆ ಅನ್ನೋರು. ಅಂಥ ಮನುಷ್ಯನೇ ಹಂಗೆ ಅನ್ಬೇಕಾದ್ರೆ ನಾನು ಯಾರು ಸರ್, ನಾವ್ಯಾರು ಸರ್?
ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ.
ರಾಜ್ಕುಮಾರ್ ಮಕ್ಕಳಿಗೆ ರಾಜ್ಕುಮಾರ್ ಬರೋರು ಡಬ್ಬಿಂಗ್ನಲ್ಲಿ, ನಾವೆಲ್ಲ ಆ್ಯಕ್ಟ್ ಮಾಡೋ ಸಿನಿಮಾಗೆ ಡಬ್ಬಿಂಗ್ ಬರೋರು ಅಲ್ಲಿ.
ಬರೋರು.
ಹ್ಞೂ ಬರೋರು, ಬಂದು ನೋಡೋರು, ಕುತ್ಕೊಂಡು ನೋಡ್ತಾ ಇರೋರು. ಶಿವು ಇದು ಹಿಂಗಲ್ಲ ಹಿಂಗೆ ಮಾಡು ಅನ್ನೋರು, ರಾಘು ಅಪ್ಪಾಜಿ ಇದು ಹಿಂಗೆ ಮಾಡು ಅನ್ನೋರು, ಹಂಗೆ ನಮಗೂ ಹೇಳ್ಕೊಡೋರು. ನೋಡಿ ಇವ್ರೆ ನೀವು ಇದನ್ನ ಹಿಂಗೆ ಮಾಡ್ರಿ ಹೆಂಗಿರುತ್ತೆ ಅಂತ ನಮ್ಮ ಡೈಲಾಗ್ ಹೇಳೋರು. ಈ ಹಿಂಗೆ ಹೇಳಿ ಅನ್ನೋರು, ಹಿಂಗೆ ಮಾಡಿ ಅನ್ನೋರು, ಅಲ್ಲಿ ಹಂಗೆ ನಗು ತಗೊಳ್ಳಿ ಅನ್ನೋರು, ಇಲ್ಲಿ ಇನ್ನೇನೋ ಚೇಷ್ಟೆ ಮಾಡಿ ಅನ್ನೋರು. ಅಲ್ಲಿ ಡಬ್ಬಿಂಗ್ನಲ್ಲಿ ಬಂದು ಹೇಳ್ಕೊಡೋರು ನಮಗೆ.
ಅಲ್ಲಿ ಇಂಜಿನಿಯರ್ ರೂಮಲ್ಲಿ ಕುತ್ಕೊಂಡ್ಬಿಡೋರು.
ಇಲ್ಲೇ ನಮ್ಮ ಜೊತೆಗೆ ಕುತ್ಕೊಳ್ಳೋರು.
ಓ, ನಿಮ್ಮ ಪಕ್ಕದಲ್ಲೇ, ಮೈಕ್ ಪಕ್ಕದಲ್ಲೇ.
ಅಲ್ಲಿ ಮೈಕ್, ನಾವು ಮೈಕ್ ಮುಂದೆ ಅಲ್ಲಿ ನಿಂತ್ಕೊಂಡು ಮಾಡಿವ ಸ್ಕ್ರೀನ್ ಮುಂದೆ ಇಲ್ಲಿ ಎಲ್ಲ ಕುತ್ಕೊಳ್ತಿದ್ರಲ್ಲ ಮಿಕ್ಕಿದವರು ಆರ್ಟಿಸ್ಟ್ಗಳೆಲ್ಲ, ಆರ್ಟಿಸ್ಟ್ಗಳು ಎಲ್ಲ ಕೂತಿರೋರಲ್ಲ, ಅಲ್ಲಿ ಬಂದು ಕುತ್ಕೊಬಿಡೋರು ಅಣ್ಣವರು. ಕುತ್ಕೊಬಿಟ್ಟು ಇದ್ರನ್ನ ನೀವು ಹಿಂಗೆ ಮಾಡ್ರೆ ಚೆನ್ನಾಗಿರುತ್ತಲ್ವಾ, ನಾನು ಹೇಳ್ತೀನಿ ಅಂತ ನೋಡಿ ಕರೆಕ್ಟಾಗಿದ್ರೆ ಮಾಡಿ, ಇದ್ರೆ ಬೇಡ ಹಿಂಗೇನೋರು ಮಾಡಿ ಅಂತನೂ ಆರ್ಡ್ರಿಲ್ಲ ಅದು.
ಅಪ್ಪ ನಾನು ಪ್ರೊಡ್ಯೂಸರ್ ಮಾಡಪ್ಪ ಅನ್ನಿಲ್ಲ, ನಮ್ಮ ಕಂಪ್ನಿ ನಾವು ಹೇಳ್ದಂಗೆ ಮಾಡಿ ಅಂದ್ರೆ ಇಲ್ಲ, ಆಡ್ರಿಲ್ಲ.
ಅವೆಲ್ಲ ಏನಿಲ್ಲ, ಅವರು ಬೆಟರ್ಮೆಂಟ್ಗೆ ಅರ್ಥ ಆಯ್ತು ಸರ್. ಇದ್ರ ಹಿಂಗೆ ಮಾಡಿ ಹಿಂಗೆ ಮಾಡ್ರೆ ಚೆನ್ನಾಗಿರುತ್ತಲ್ವಾ, ಹಂಗೆ ಮಾಡ್ಸೋರು ನಮಗೆ. ನಾವು ರಾಘಣ್ಣಂಗೆ ಹೇಳ್ಕೊಟ್ಟಂಗೆ, ಶಿವಣ್ಣಂಗೆ ಹೇಳ್ಕೊಟ್ಟಂಗೆ ನಮ್ಗೆ ಹೇಳ್ಕೊಡೋರು ಆ ಥರ.
ಓ, ಸ್ವಂತ ಮಕ್ಳಿಗೆ ಹೇಳ್ಕೊಡ್ತೀರಿ, ಉಳಿದವ್ರಿಗಿಲ್ಲ ಅಂತಿಲ್ಲ.
ಹಂಗೇನಿಲ್ಲ, ಎಲ್ಲರಿಗೂ ಹೇಳ್ಕೊಡೋರು ಆ ಥರ
ಸೊ ನಿಮ್ಮ ಜೊತೆ ಮಾತುಕತೆ ಮಾಡಿದವರು,
ಎಲ್ಲ ಮಾಡಿ ಜೊತೆಗೆ ಕೂತ್ಕೊತಿದ್ದೋ ಸರ್. ಇನ್ನೊಂದೇನು ಸರ್, ನಮ್ದು ಯಾವುದೋ ಅಲ್ಲಿ ಶೂಟಿಂಗ್ ನಡೀತೈತೆ ಪಕ್ಕದ ಫ್ಲೋರಲ್ಲಿ, ಇಲ್ಲಿ ಯಾವುದೋ ಅಣ್ಣ ಅವ್ರದ್ದು ಕಂಟ್ರಿವಲ್ಲಿ ಯಾವುದೋ ಶೂಟಿಂಗ್ ನಡೀತೈತೆ, ನನ್ನ ಪಕ್ಕದಲ್ಲಿ ಅಣ್ಣವ್ರವರೆಲ್ಲ ಅವ್ರು ಹೋಗಿ ನೋಡೋಣ ಅಂತ ಬಂದರೆ ಸಾಕು ಸರ್, ಕುಂತಿರೋರು ನಿಂತ್ಕೊಂಬಿಡೋರು ಸರ್. ದೇವರಣೆಗೂ ಸರ್, ನಾವು ಬಚ್ಚ ನನ್ನ ಮಕ್ಕಳು, ನಾವು ಬಚ್ಚಾಗಳು ಸರ್. ನಾವು ಹೋಗ್ಬಿಟ್ಟು ಅಣ್ಣವ್ರ ಕಾಲಿಗೆ ಬಿದ್ದು ಏನೋ ಒಂದು ಆಶೀರ್ವಾದ ತಗೋಣ ಅಂತ ಹೋದ್ರೆ ಕುಂತಿರೋರು ನಿಂತ್ಕೊಂಬಿಡೋರು. ಹಂಗೆ ಆ ಥರ ರಾಜ್ಕುಮಾರು ಅಷ್ಟು ಸಿಂಪಲ್ ಸರ್.
ನಿಮ್ಮ ಜೊತೆಗೆ ಏನಾದ್ರು ಮಾತುಕತೆ?
ಮಾತಾಡಿದ್ರು, ಆ ಸಿನಿಮಾಲಿ ಹಂಗೆ ಮಾಡಿದ್ರಲ್ವಾ ನೀವು, ಈ ಸಿನಿಮಾಲಿ ಹಿಂಗೆ ಮಾಡಿದ್ರಲ್ವಾ, ಅದ್ಯಾಕೆ ಮಾಲಾಶ್ರೀ ಕೈಲಿ ಹಂಗೆ ತಿಂತೀರ ನೀವು ಮೀಸೆ ಬೋಳ್ಸ್ಕೊಂಡು, ಹಾಂ ಯಾಕೆ ಅನ್ನೋರು. ನಂಜುಂಡಿ ಕಲ್ಯಾಣ ಸಿನಿಮಾದಲ್ಲಿ ಮಾಲಾಶ್ರೀ ಓಪನಿಂಗ್ ಇಂಟ್ರಡಕ್ಷನ್ ನನ್ನಿಂದಾನೇ ಅಲ್ವಾ ಸರ್. ಅವಳದೊಂದು ಫೋಟೋ ಬರೆದ್ಬಿಟ್ಟು ಮೀಸೆ ಎಲ್ಲ ಬರೆದ್ಬಿಟ್ಟು ಕಾಲೇಜಿನಲ್ಲಿ ಗೇಲಿ ಮಾಡ್ತಾ ಇರ್ತೀನಿ, ಅದನ್ನ ನೋಡ್ಬಿಟ್ಟು ಅವಳು ಬಂದ್ಬಿಟ್ಟು ನನಗೆ ಬಾ ರಪ್ ರಪ್ ಅಂತೆಲ್ಲ ಫೈಟಿಂಗ್ ಆಗುತ್ತೆ ಅವಳದು ನಂದು ಆ ಥರ. ಆಮೇಲೆ ಗಜಪತಿ ಗರ್ವ ಬಂಗಾಲಿ ಅವಳ ಜೊತೆ ನಂಗೆ ಡ್ಯೂಯಟ್ ಸಾಂಗು, ಆಕಾಶದಿಂದ ಧರೆಗಿಳಿದ ರಂಬೆ ಇವಳೆ ಇವಳೆ ಚೆನ್ನದ ಗೊಂಬೆ ಅಂತ ಅದೊಂದು ಸಾಂಗು. ಇದೆಲ್ಲ ಆ ಥರದ್ದೆಲ್ಲ ಅಲ್ಲಿ ಮಾಡ್ದು ಅಲ್ಲಿ ನಮ್ಗೊಂದು ಸ್ವಲ್ಪ ರಾಜ್ಕುಮಾರ್ ಕಂಪ್ನಿಗೆ ಎಂಟ್ರ್ ಆದಮೇಲೆ ನಮ್ಗೆ ಇನ್ನೂ ಸ್ವಲ್ಪ ಬೂಸ್ಟ್ ಆಯಿತು, ಪಬ್ಲಿಸಿಟಿ ಆಯಿತು, ಎಲ್ಲ ಕಡೆ ಪ್ರಚಾರ ಆದ್ವಿ. ಅವಾಗೆಲ್ಲ ಸೂಪರ್ ಹಿಟ್ ಸಿನಿಮಾಗಳು ಅವೆಲ್ಲ.
ಆ ಥರ Back to back hit movies.
ಬ್ಯಾಕ್ ಟು ಬ್ಯಾಕ್ ಇಟ್ಟು ನೋಡಿ ಅವೆಲ್ಲ Raghanna Series.
ಅವಾಗೆಲ್ಲ ನಮಗೆ ತುಂಬ ಏನು ಸರ್ ಸಖತ್ ಕ್ರೇಜ್ ಇತ್ತು ಅವಾಗ ನಮಗೆಲ್ಲ. ಎಲ್ಲೋದ್ರೂ ಗುರ್ತಿಡಿಯೋರು, ಸಖತ್ತು ಇದು. ಅಲ್ಲಿ ಒಳ್ಳೆ ಬಿಹೇವಿಯರ್ಸ್, ಒಳ್ಳೆ ಫುಡ್ಡು ಸರ್, ಫುಡ್ಡು ನಾನು ನೋಡ್ದಂಗೆ ಬೇರೆ ಕಡೆ ಊಟ ಕಂಪೇರ್ ಮಾಡಿದ್ರೆ ಇಲ್ಲಿ ಊಟ ಎಕ್ಸ್ಟ್ರಾರ್ಡಿನರಿ ಊಟ, ಮೃಷ್ಟಾನ್ನ ಊಟ, ಆ ಥರ ಊಟ ಅಲ್ಲಿ ನಮ್ಗೆ ತಿಂದರೆ ಊಟ ಮಾಡಿದ್ವಪ್ಪ, ಒಂದು ಮಸ್ತ್ ಊಟ ಮಾಡಿದ್ವಪ್ಪ, ಊಟ ಮಾಡಿ ಒಂದು ಮಸ್ತ್ ದಮ್ ಮಾಡಿದ್ರೆ ಸಖತ್ತಪ್ಪ, ಸ್ವರ್ಗನಪ್ಪ ಅಂತ ಅನ್ಕೊಳ್ಳಿವು. ನಾನೊಬ್ಬನೇ ಅಲ್ಲ, ಎಲ್ಲರೂ ಹಂಗೆ ಅನ್ಕೋತೀವಿ.
ಅಥವಾ ಒಂದು ಕುಟುಂಬದ ಥರ ನೋಡಿ, ಇಡೀ ಇಂಡಸ್ಟ್ರಿನೇ ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರು.
ಹಾಂ,
ಈಗ ಬಹುತೇಕರು ಹೇಳ್ತಾರಲ್ಲ, ಈಗ ಎಲ್ಲಿ ಸರ್ ಬಾಂಧವ್ಯ ಇಲ್ಲ, ಒಂದು ಬಾಂಡಿಂಗ್ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ಹೊಟ್ಟೆ ಉರಿತಿತ್ತೆ ಸರ್ ನನಗೆ. ಸರ್ ಮೊನ್ನೆ ನಾನು ಚಾಮುಂಡೇಶ್ವರಿ, ಅಂದರೆ ಮೊನ್ನೆ ಅಂತಲ್ಲ, ಸುಮಾರು ವರ್ಷದ ಚಾಮುಂಡೇಶ್ವರಿಗೆ ಹೋಗ್ಬಿಟ್ಟು ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್. ಎಷ್ಟು ದೊಡ್ಡದಾಗಿದೆ, ವಿಶಾಲವಾಗಿದೆ ಚಾಮುಂಡೇಶ್ವರಿ ಸ್ಟುಡಿಯೋ, ಇಟೇಟಾಗ್ಬಿಟ್ಟಿದೆಯಲ್ಲ ಸರ್. ಹೊಟ್ಟೆ ಉರಿದೋಯ್ತು ಸರ್ ನನಗೆ. ಕಮರ್ಷಿಯಲ್ ಆಗ್ಬಿಡುತ್ತಲ್ಲ, ನಮ್ಮ ಸ್ಟುಡಿಯೋನೇ ಇಲ್ವಲ್ಲ ಏನು ಸರ್, ಏನು ಇಲ್ವಲ್ಲ, ಹಂಗೆ ಹೊಟ್ಟೆ ಉರಿದೋಯ್ತು. ಹಂಗೆ ಅವತ್ತು ದಿನ ನಾವು ಶೂಟಿಂಗ್ ಮಾಡಿದ್ರೆ, ಒಂದು ಔಟ್ಡೋರಲ್ಲಿ ಶೂಟಿಂಗ್ ಮಾಡಿದ್ರೆ ಒಂದು ಯಾವುದೋ ಮರದ ಕೆಳಗಡೆ ನೆರಳಲ್ಲಿ ಕೂತ್ಕೊಂಡು ಎಲ್ಲರೂ ಕೂತ್ಕೊಳ್ಳಿವೋ, ದೊಡ್ಡ ಹೀರೋಯಿಂದ ಹಿಡಿದು ಎಲ್ಲ ಆರ್ಟಿಸ್ಟ್ಗಳು, ಎಲ್ಲ ಟೆಕ್ನಿಷಿಯನ್ಸು ಅಲ್ಲಿ ಕೂತ್ಕೊಂಡು ಮಾತುಕತೆ ಮಾಡಿವೋ. ದೊಡ್ಡ ದೊಡ್ಡವ್ರು ಮಾತಾಡುವಾಗ ನಾವೆಲ್ಲೋ ಪಕ್ಕದಲ್ಲಿ ಕೂತ್ಕೊಂಡು ನಾವು ಅದನ್ನು ಕೇಳಿಸ್ಕೊಂಡು ಏನೋ ಕಲ್ತಿರುವೋ, ಏನೋ ಕಲಿತಿದ್ದೋ, ವಿಷಯಗಳು ಹಿಂಗೆಲ್ಲ ಇರೋದು ಸರ್. ಇವತ್ತು ಯಾರು ಸರ್ ಸೇರ್ತಾರೆ? ಎಲ್ಲ ಅಲ್ಲಿ ಯಾರೋ ಇದಕ್ಕೆ ಹೋಗ್ಬಿಡ್ತಾರೆ, ಇಲ್ಲಿ ಯಾರೋ ಇದಕ್ಕೆ ಹೋಗ್ಬಿಡ್ತಾರೆ, ಕ್ಯಾರವನಲ್ಲಿ ಇರ್ತಾರೆ, ಯಾರೂ ಸೇರೋದಿಲ್ಲ,
ಮಾತುಕತೆ ಯೋಚನೆಗಳು ಪಾಸೇ ಆಗಲ್ಲ,
ಏನೂ ಇಲ್ಲ, ಏನೂ ಇಲ್ಲ. ಅವತ್ತಿನ ದಿನ ನಮಗೆ ಶಿವಣ್ಣ ಇಲ್ಲಿ ಕೂತವ್ರೆ ಅಂದರೆ ಶಿವಣ್ಣ ನನ್ನ ಕಾಲ್ ಮೇಲೆ ಕಾಲು ಹಿಂಗೆ ಹಾಕೋರು ನನ್ನ ಮೇಲೆ, ನಾನು ಹಿಂಗೆ ಕಾಲ್ ಮೇಲೆ ಕಾಲು ಹಿಂಗೆ ಹಾಕಿವೆ, ಪಕ್ಕಪಕ್ಕದಲ್ಲಿ ಕೂತ್ಕೊಳ್ಳಿವ, ಪಕ್ಕ ಪಕ್ಕದಲ್ಲಿ ಜೊತೆಗೆ ಒಂದೇ ಸಿಗರೇಟ್ ಸೇದಿವು. ಏನನ್ಸೋದು ನಮ್ಗೆ ಅವಾಗ, ಶಿವಣ್ಣ ನನ್ನ ಜೊತೆ ಹಿಂಗೆ ಅವರಲ್ಲಪ್ಪ, ಎಷ್ಟು ಖುಷಿ ಆಗೋದು ಸರ್ ನಮಗೆ. Not only Shivanna, Ambareesh ಆಗಲಿ, ಏ ಸುಮ್ಮನೆ ಯಾಕೋ ಸುರೇಶ ಅನ್ನೋರು ಜೊತೆಗೆ ಕಾಡ್ಸಾಡಿವೋ,
ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ.
ಎಲ್ಲ ಹೆಂಗೆ ಜೊತೆಗಿರಿವೋ, ಎಲ್ಲ ಮಾತಾಡಿವೋ, ಎಲ್ಲ ಆಗಿರುವೋ. ಇವತ್ತೊಂದು ದಿನ ಹೀರೋ ಜೊತೆ ಸಿನಿಮಾ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಹೀರೋ ಮಾತಾಡ್ಸೋಕ್ಕಾಗಲ್ವಲ್ಲ ಸರ್?
ಕೋ ಆ್ಯಕ್ಟ್ರೇ ಮಾತಾಡ್ಸಕ್ಕಾಗಲ್ಲ,
ಆಗಲ್ಲ. ನಾನು ಹೇಳ್ತಿರೋದು ನಮ್ದು ಬಿಟ್ಟಾಕಿ, ನಾವು ಸೀನಿಯರ್ಸು, ಜನರಲ್ ಆಗಿ ಹೇಳ್ತಿರೋದು ನಾನು. ಅವತ್ತಿನ ಅಲ್ಲಿ ಎಲ್ಲ ಕೂತ್ಕೊಳ್ಳಿವೋ, ಎಲ್ಲ ಮಾಡಿವೋ, ಎಲ್ಲ ಹೆಂಗಿರೋ ಸರ್ ಮಜಾ ಇರೋದು. ಹೋಗಿ ನಾವು ಬಿಡಪ್ಪ, ನಾನು ಇಂಡಸ್ಟ್ರಿಗೆ ಬಂದು ಸಾರ್ಥಕ ಆಯಿತು, ದೊಡ್ಡ ದೊಡ್ಡ ಘಟಾನುಘಟಿಗಳ ಜೊತೆ ಎಲ್ಲ ನಾನು ಈಕ್ವಲ್ ಆಗಿದ್ದೀನಲ್ಲ, ನನ್ನ ಅವ್ರ ರೇಂಜ್ ಇಲ್ಲ ಅಂದ್ರೂ ನಮ್ಗೆ ಹಂಗೆ ಅನ್ಸೋದು ಸರ್, ನಾವು ವಿಶ್ವಾಸದಲ್ಲಿದ್ದೀವಿ ಅಂತ ನಮ್ಗೆ ಫೀಲ್ ಆಗೋದು, ಖುಷಿ ಆಗೋದು.
ವಿಶ್ವಾಸದಲ್ಲಿದ್ದೀವಲ್ಲ ಅಂತ.
ಬಿಡು ಸಾರ್ಥಕ ಆಯಿತು, ಈಕ್ವಲ್ ಆಗಿದ್ದೀವಲ್ಲ, ಜೊತೆ ಕುತ್ಕೊಂಡು ಪಕ್ಕ ಪಕ್ಕದಲ್ಲಿ ಕುತ್ಕೊಂಡು ಊಟ ಮಾಡ್ತೀವಲ್ಲ, ಒಂದೇ ಕಾರಲ್ಲಿ ಓಡಾಡ್ತೀವಲ್ಲ, ನಾವೇನಾದ್ರೂ ಮಾಡಿದ್ರೆ ಸರಿ ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ, ಸರಿಗಿದ್ರೆ ಸೂಪರ್ ಅನ್ನೋರು, ಇಲ್ಲಾಂದ್ರೆ ಹಿಂಗೆ ಮಾಡು ಅಂತ ಹೇಳೋರು ಇದ್ದವ್ರು ನಮಗೆ. ಅದಿಲ್ಲ ಇವತ್ತು. ಸಿನಿಮಾ ಆಕ್ಟರ್ ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ, ನಾರ್ಮಲ್ ಫ್ಯಾನ್ ಇರ್ತಾನೆ ಗೊತ್ತಾ, ಒಬ್ಬ ಪ್ರಜೆ ಅಭಿಮಾನಿ, ಆ ಅಭಿಮಾನಿ ಒಬ್ಬ ಹೀರೋನ ಮೀಟ್ ಮಾಡೋಕಂದ್ರೆ ಎಷ್ಟು ಕಷ್ಟ ಆಗುತ್ತೆ.
ಸಾಮಾನ್ಯವಾಗಿ ಸಿಗ್ತಾರಾ? ಸಿಗಲ್ಲ ಅಲ್ವಾ? ಆ ಅಭಿಮಾನಿ ಹೀರೋನ್ ಮೀಟ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಐತೆ. ಇವತ್ತಿನ ದಿನ ಕೋ ಆ್ಯಕ್ಟ್ರುಗಳಿಗೆ ಅವನ ಸೀನಿಯರ್ಸ್ ಅವ್ರಿಗೆ ದೊಡ್ಡ ಆ್ಯಕ್ಟ್ರುಗಳನ್ನ ಸಂಪರ್ಕ ಮಾಡೋದಾಗಲಿ, ಮೀಟ್ ಮಾಡೋದಾಗಲಿ, ಅವ್ರ ಜೊತೆ ಇರೋದಾಗಲಿ ಅಷ್ಟೇ ಕಷ್ಟ ಆಗಿದೆ ಸರ್. ಏನಾದರೂ ತೊಂದರೆ ಆಯ್ತಾ, ಏನಣ್ಣ ಅಂಬರೀಷ್ ಅಣ್ಣ ಏನಣ್ಣ ಹಿಂಗಾಗ್ಬಿಡೈತೆ ಏನಣ್ಣ ಅಂತ ಹೇಳಿದ್ರೆ, ಹೌದಣ್ಣ ಏಯ್ ಕರಿ ಅವ್ನು ಯಾರೋ ಅವ್ನು ಅಲ್ಲೇ ಏನ್ಬಿಟ್ಟು ಹಂಗೆ ಅಲ್ಲೇ ರಿಯಾಕ್ಷನ್, ಅಲ್ಲೇ ಬಹುಮಾನ, ಆ ಥರ ಇತ್ತು, ಅಲ್ಲೇ ಮುಗ್ದೋಗ್ಬಿಡೋದು.
ಅಲ್ಲೇ ಮುಗಿದೋಗ್ಬಿಡೋದು,
ಇವತ್ತು ಇಲ್ವೇ ಇಲ್ವೇ ಅದೆಲ್ಲ,
ಅವು ಗುಂಪುಗಾರಿಕೆ ಇಲ್ಲ.
ಏನಿಲ್ಲ ಸರ್. ಅಲ್ಲ ಹೇಳಿ ಇರಲಿ, ಅವೆಲ್ಲ ಇರಬೇಕು, ಇಲ್ಲ ಅಂತಲ್ಲ, ಬಟ್ ಒಂದು ಚೂರು ಕನ್ಸಿಡ್ರೇಷನ್ ಬೇಕು, ಕನ್ಸಿಡ್ರೇಷನ್ ಬೇಕು ಸರ್.
ಎಸ್,
ಯಾಕೆಂದರೆ ಸಿನಿಮಾ ಅಂದಮೇಲೆ ಒಬ್ಬ ಕಲಾವಿದನಿಂದ ಸಿನಿಮಾ ಆಗಲ್ಲ. ಏನು ಹೇಳಿ, ಒಂದು ಚಿಕ್ಕದು ಹುಲ್ಕಡ್ಡಿನೂ ಉಪಯೋಗ ಆಗುತ್ತೆ, ಒಬ್ಬ ಜೂನಿಯರ್ ಆರ್ಟಿಸ್ಟು ಬೇಕಾಗುತ್ತೆ, ಇಂಪಾರ್ಟೆಂಟ್.
ಒಂದು ಗುಂಪಿನೂ ಇಂಪಾರ್ಟೆಂಟು.
ಇಂಗ್ಲೆಂಡಲ್ಲಿ ಒಂದು ಯಾವುದೋ ಡ್ರಾಮಾ ಕಾಂಪಿಟೇಷನಲ್ಲಿ ಅವಾರ್ಡ್ಗೋಸ್ಕರ ಪ್ಲೇಸ್ ನಡೀತಾ ಇರುತ್ತೆ. ಪ್ಲೇಸ್ ಅಲ್ಲಿ ಎಲ್ಲ ಹೀರೋಸ್ಗಳು ಆ ಡ್ರಾಮಾ, ಈ ಶೇಕ್ಸ್ಪಿಯರ್, ಇನ್ನೊಂದು ಅದು ಇದು ಏನೇನೋ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಜಡ್ಜ್ಗಳು ಆಡಿಯನ್ಸ್ಗಳ ಜೊತೆ ಕುತ್ಕೊಂಡು ನೋಡ್ತಾವ್ರೆ, best actor, best actresses, supporting ಆ್ಯಕ್ಟ್ರುಗಳನ್ನೆಲ್ಲ ನಾವು ಡಿಕ್ಲೇರ್ ಮಾಡಬೇಕು ಅಂತ ಒಂದೊಂದೇ ಒಂದೊಂದೇ ನೋಡ್ತಾವ್ರೆ. ಒಂದು ಡ್ರಾಮಾನ ಫೈನಲ್ ಡಿಕ್ಲೇರ್ ಮಾಡ್ತಾರೆ ವಿನ್ನರ್ ಯಾರು ಅಂತ. ಬೆಸ್ಟ್ ಆ್ಯಕ್ಟ್ರ್ ಒಬ್ಬ ಸೈನಾಧಿಪತಿ, ಸುಮ್ಮನೆ ಅವನೇನು ಆ್ಯಕ್ಟರ್ ಡೈಲಾಗ್ ಹೇಳಲ್ಲ, ಸುಮ್ಮನೆ ಅಲ್ಲಿ ನಿಂತಿರ್ತಾನಷ್ಟೇ. ಅಲ್ಲಿ ರಾಜ ರಾಣಿ ಮಂತ್ರಿ ಎಲ್ಲನೂ ಒದ್ಲಾಡ್ತಾ ಇರ್ತಾರೆ, ಹೊರ್ಕಾಡ್ತಾ ಇರ್ತಾರೆ, ಏನೇನೋ ಕಿತ್ತಾಡ್ತಾರೆ, ಏನೇನೋ ಬಡ್ಕೊತಾ ಇರ್ತಾರೆ, ಏನೇನೋ ಆ್ಯಕ್ಟ್ ಮಾಡ್ತಾರೆ. ಅವ್ರು ಯಾರಿಗೂ ಅವಾರ್ಡೇ ಕೊಡಲ್ಲ, ಇವನ್ಗೆ ಅವಾರ್ಡ್ ಕೊಡ್ತಾರೆ. ಯಾಕೆ? ಅವ್ರು ಅಷ್ಟು ಜನ ಆ್ಯಕ್ಟ್ ಮಾಡೋದು, ಅಷ್ಟು ಜನ ಡೈಲಾಗಿಗೆ ಇವನೊಬ್ಬ ರಿಯಾಕ್ಟ್ ಮಾಡ್ತಾ ಇರ್ತಾನೆ ಇಲ್ಲಿ. ಅರ್ಥ ಆಯ್ತು ಸರ್ ಹೇಳಿದ್ದು? ಸುಮ್ಮನೆ ಅವ್ನು ಕತ್ತಿ ಹಿಡ್ಕೊಂಡು ನಿಂತಿರ್ತಾನೆ ಅಷ್ಟೇ ಸರ್. ಅವನು is a soldier. ಅಷ್ಟು ಜನ ಸಂಭಾಷಣೆಗೆ ಇವನು ಇಲ್ಲಿ ಫೇಶಿಯಲ್ ರಿಯಾಕ್ಷನ್ ಕೊಡ್ತಾ ಇರ್ತಾನೆ. ಅದನ್ನ ಜಡ್ಜ್ಗಳು ನೋಡ್ಬಿಟ್ಟು ಇವನೇ ಬೆಸ್ಟ್ ಆ್ಯಕ್ಟರ್ ಅಂತ ಅವನಿಗೆ ಬೆಸ್ಟ್ ಆ್ಯಕ್ಟರ್ ಕೊಡ್ತಾರೆ. ಅರ್ಥ ಆಯ್ತಾ sir? It's a real fact ಹೇಳ್ತಿರೋದು, ಇದು ಕಟ್ಕತೆ ಅಲ್ಲ, ಇದು ನಡೆದಿರೋದು ಅದು. ಈ ಥರ ಪ್ರತಿಯೊಂದು ಇಂಪಾರ್ಟೆನ್ಸ್ ಇದ್ದೇ ಇರುತ್ತೆ, ಪ್ರತಿಯೊಂದು ಬೇಕು. ದೊಡ್ಡ ದೊಡ್ಡ ಕಲಾವಿದರುಗಳು ಇದ್ದಾರೆ, ಅವ್ರನ್ನೆಲ್ಲ ನಾವು ನೋಡಬೇಕು, ನೋಡ್ಕೊಂಡು ಅವ್ರನ್ನ ಕಲಿಬೇಕು, ಯಾವ ರೀತಿ ಇದ್ದರು ಅನ್ನೋದು.
250 ಸಿನಿಮಾ ಮಾಡ್ಬಿಟ್ರಿ ಬಹುತೇಕ ಸ್ಟಾರ್ಗಳ ಜೊತೆ.
ಆಗಿನ ಕಾಲದ ಎಲ್ಲ ಸ್ಟಾರ್ಗಳ ಜೊತೆ ಮಾಡಿದೆ, ಆಗಿನ ಕಾಲದ ಎಲ್ಲ ಸ್ಟಾರ್ಸ್ಗಳ ಜೊತೆ ಮಾಡಿದೆ, ಎಕ್ಸೆಪ್ಟ್ ರಾಜ್ಕುಮಾರ್. ರಾಜ್ಕುಮಾರ್ ಜೊತೆ ಮಾಡಿಲ್ಲ ಅನ್ನೋದೇ ನನಗೊಂದು ತುಂಬ ನೋವು ಲೈಫ್ನಲ್ಲಿ. ಒಂದು ಸಿನಿಮಾದಲ್ಲಿ ನಾನು ಮಾಡಬೇಕಾಗಿತ್ತು, ಏನೋ ಒಂದು ಕಾರಣದಿಂದ ಮಿಸ್ ಆಯಿತು. ಜೀವನ ಚಿತ್ರದಲ್ಲಿ ಮಾಡಬೇಕಾಗಿತ್ತು, ಅಲ್ಲಿ ಮಿಸ್ ಆಯಿತು. ನಾನು ಒಂದೇ ಒಂದು ಫ್ರೇಮ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಒಂದು ಫ್ರೇಮ್ನಲ್ಲಿ ಕಾಂಬಿನೇಷನ್ ಬಂದ್ಬಿಟ್ಟಿದ್ರು ಖುಷಿ ಆಗ್ಬಿಟ್ಟಿವೆ ನಾನು. ಅದೊಂದು ನನ್ನ ಲೈಫ್ನಲ್ಲಿ ಅದೊಂದು ಮಿಸ್ ಆಯಿತು.
ನಿನ್ನ ಚೆಲುವ ವದನ ಕಮಲ ನಯನ ಸೆಳೆಯಲು ನಾ.
ಅವ್ರ ಮಕ್ಕಳ ಜೊತೆ ಮಾಡಿದೆ, ಇಬ್ಬರ ಜೊತೆ ಮಾಡಿದೆ, ಶಿವಣ್ಣನ ಜೊತೆ ಮಾಡಿದೆ, ರಾಘಣ್ಣನ ಜೊತೆ ಮಾಡಿದೆ. ನನ್ನ ಸಿನಿಮಾ ದೊಂಬರಕೃಷ್ಣ ಸಿನಿಮಾನ ಪೂರ್ಣಿಮಾನೇ ಬಂದು ಓಪನಿಂಗ್ ಡೇ ಕಪಾಲಿ ಥಿಯೇಟ್ರಲ್ಲಿ ಜ್ಯೋತಿ ಬೆಳಗಿ ಸ್ಕ್ರೀನ್ ಓಪನ್ ಮಾಡಿದ್ದು, ಪ್ರೊಜೆಕ್ಷನ್ ಸ್ಟಾರ್ಟ್ ಆಗಿದ್ದು. ಫಸ್ಟ್ ಶೋ ಪೂರ್ಣಿಮಾ ಅವ್ರು ಬಂದು ಸ್ಕ್ರೀನ್ ಮುಂದೆ ಜ್ಯೋತಿ ಬೆಳಗದ ಮೇಲೆ ನಮ್ಮದು ಸಿನಿಮಾ ಸ್ಟಾರ್ಟ್ ಆಗಿದ್ದು.
ಸೊ ಈಗಲೂ ಆ್ಯಕ್ಟ್ ಮಾಡ್ತಾಯಿದ್ದೀರಾ?
ಮಾಡ್ತಾಯಿದ್ದೀನಿ ಸರ್, ಈಗಲೂ ಮಾಡ್ತಾಯಿದ್ದೀನಿ. ಗುರುತು ಪರಿಚಯ ಅವ್ರು ಕರೀತಾರೆ.
ಕರೆದು ಒಂದು ಕ್ಯಾರೆಕ್ಟರ್ ಕೊಡ್ತಾರೆ, ಒಂದು ಒಳ್ಳೆ ಬೆಲೆನೂ ಕೊಡ್ತಾರೆ, ರೆಸ್ಪೆಕ್ಟು ಇರುತ್ತೆ. ಹೊಸ ಹುಡುಗರು ಅವರು ಇವರೆಲ್ಲ ಬರ್ತಾರೆ, ಅವ್ರು ನಮ್ಮನ್ನು ನೋಡ್ತಾರೆ, ನಮ್ಮನ್ನು ನೋಡಿ ಇನ್ಸ್ಪೈರ್ ಆಗಿ ನಮ್ಮ ಜೊತೆ ನಮ್ಮ ಒಂದು ಅಡ್ವೈಸು ತೊಗೋತಾರೆ. ಆ ಥರದ್ದು ಇದೆ. ಅಂದರೆ ಅವಕಾಶ ತುಂಬ ಕಡಿಮೆನೇ, ತುಂಬ ಕಡಿಮೆನೇ. ಬಟ್ ಓಕೆ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಒಂದು ಏನೋ ಇದ್ದೀನಪ್ಪ, ಇಂಡಸ್ಟ್ರೀಲಿ ಇದ್ದೀನಿ ಇನ್ನೂ ಅಂತ ಹೇಳ್ಕೊಳ್ಳೋದಕ್ಕೆ ಮಾಡ್ತಾಯಿದ್ದೀನಿ. ಹೋದ ವರ್ಷ ಒಂದು 3 ಸಿನಿಮಾ ರಿಲೀಸ್ ಆಯಿತು. ಮೂರು ಸಿನಿಮಾ, ಒಂದು ರಾಕ್ಷಸರು ಅಂತ ಸಿನಿಮಾ, ನಮ್ಮ ಥ್ರಿಲ್ಲರ್ ಮಂಜು ಅವ್ರ ಡೈರೆಕ್ಷನ್ನು, ಸಾಯಿ ಕುಮಾರ್ ಹೀರೋ, ಅದರಲ್ಲಿ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೆ. ಅವಂತಿಕಾ ಅಂತ ಒಂದು ಸಿನಿಮಾದಲ್ಲಿ ನಾನು, ರಮೇಶ್ ಪಂಡಿತ್ ಇಬ್ಬರು ವಿಲನ್ಸ್, ಅದರಲ್ಲಿ ಒಂದು ಮಂತ್ರವಾದಿ ವಿಲನ್ ಕ್ಯಾರೆಕ್ಟರ್ ಮಾಡಿದೆ, ಡಾಕ್ಟರ್ ಕ್ಯಾರೆಕ್ಟರ್ ಮಾಡಿದೆ. 3 ಸಿನಿಮಾ ರಿಲೀಸ್ ಆಯಿತು. ಒಂದು 5 ಸಿನಿಮಾ ಶೂಟಿಂಗ್ ಆಗಿದೆ, ರಿಲೀಸ್ ಆಗಬೇಕು. ಒಂದು 2 ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಇವತ್ತಿನ ದಿನ ಯಾವ ಸಿನಿಮಾ ಬಂತು, ಯಾವ ಸಿನಿಮಾ ಹೋಯ್ತು, ರಿಲೀಸ್ ಆಯಿತಾ ಆಗಲಿಲ್ವಾ ಅನ್ನೋದೇ ಗೊತ್ತಾಗಲ್ಲ, ಹಂಗಾಗೋಗ್ಬಿಟ್ಟಿದೆ.
ನೀವು ಫುಲ್ ಟೈಮ್ ಸಿನಿಮಾನೇ ಮಾಡಿದ್ದು, ಬೇರೆ ಏನು ಉದ್ಯೋಗ, ಬಿಸ್ನೆಸ್ಸು ಇನ್ನೊಂದು ಉದ್ಯೋಗ ಮಾಡೋಕ್ಕೆ ಹೋಗಲಿಲ್ಲ
ಬೇರೆ ಸರ್, 10-11 ವರ್ಷಕ್ಕೆ ಹುಡುಗ ಬಂದವನು, ಇಂಡಸ್ಟ್ರಿಗೆ ಬಂದವನು, ಇನ್ನು ಎಲ್ಲೋ ಆಯ್ತಾನೆ ಸರ್. ನಮ್ಮ ಸಿನಿಮಾ ಬಿಟ್ಟರೆ ಏನೂ ಗೊತ್ತಿಲ್ಲ ಸರ್.
ಈಗಲೂ?
ಈಗಲೂ ಅದೇ ಸರ್, ನಾವು ಏನಿಲ್ಲ.
ಈಗಲೂ ಯಾವುದೋ ಬೇರೆ ವ್ಯವಹಾರ ಬಿಸ್ನೆಸ್ ಎಲ್ಲ ಅದು
ಇಲ್ಲಿ ಇನ್ಸ್ಟಿಟ್ಯೂಟ್ ಇದೆ, ಇನ್ಸ್ಟಿಟ್ಯೂಟ್ ನೋಡ್ಕೋತಾ ಇರ್ತೀನಿ. ಓಕೆ, ಹಿಂಗೆ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ. ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ನನ್ನ ದೊಡ್ಡ ಮಗ ಧೀರಾಜ್ ಅನಿರುದ್ಧ್ ಅಂತ, ಅವನು CA ಪಾಸಾಗಿದ್ದಾನೆ, ಅವನು ಒಂದು ಒಳ್ಳೆ ಜಾಬ್ನಲ್ಲಿದ್ದಾನೆ. ಮತ್ತು ಇನ್ನೊಬ್ಬ ಎರಡನೇವನು ತೇಜಸ್ ಪ್ರದ್ಯುಮ್ನ ಅಂತ, ಅವನು BCA ಮುಗಿಸ್ಕೊಂಡು MCA ಮಾಡ್ತಿದ್ದಾನೆ, ಕಂಪ್ಯೂಟರ್ ಕೋರ್ಸ್ ಒಂದು ಮಾಡಿದ್ದಾನೆ, ಡೆವಲಪರ್ ಆಗಿದ್ದಾನೆ, ವೆಬ್ಸೈಟು ಆ್ಯಪ್ಗಳೆಲ್ಲ ಕ್ರಿಯೇಟ್ ಮಾಡ್ತಾನೆ. ಇಬ್ಬರು ಮಕ್ಕಳು ನನಗೆ 2 ಕಣ್ ಥರ ಸೂಪರ್ ಆಗಿದ್ದಾರೆ. ಇಬ್ಬರು ಗಂಡು ಮಕ್ಕಳು 6 ಅಡಿಗಿಂತ ಹೈಟ್ ಇದ್ದಾರೆ, ಹೀರೋಗಳ ಥರ ಇದ್ದಾರೆ. ಸಿನಿಮಾ ಬೇಡ, ನಾವು ಅನುಭವಿಸಿದ್ದು ಸಾಕು ಅಂದ್ಬಿಟ್ಟು ಅವ್ರಿಗೆ ಇಲ್ಲಿ ಎಂಟ್ರಿ ಮಾಡಲಿಲ್ಲ. ಒಳ್ಳೆ ಎಜುಕೇಷನ್ ಕೊಟ್ಟಿದ್ದೀನಿ, ಅವ್ರ ಪಾಡ್ಗೆ ಅವ್ರು ಇದ್ದಾರೆ. ಮೇಡಮ್ ಹೌಸ್ ವೈಫ್ ಸರ್, ಅವರು ಶೀಸ್ ಫ್ರಮ್ ಆಂಧ್ರ.
ಮದುವೆ ಆಗಿದೆ ಅವರು. ಹೆಂಗೆ ಕ್ಯಾಶ್ ಹಾಕಿದ್ರಿ?
ಅದೇ ನಮ್ಮವರೇ, ಕನ್ನಡಿಗರೇ, ನಮ್ಮ ಕನ್ನಡಿಗರೇನೆ. ಯಾಕೆಂದರೆ ಅಲ್ಲಿ ಮಂತ್ರಾಲಯ ಹತ್ರ ಎಮಿಗನೂರು ಅಂತ ಒಂದು ಊರಿದೆ, ಅಲ್ಲೆಲ್ಲ ನಮ್ಮ ಕನ್ನಡದವರೇ ಇರೋದಲ್ಲ.
ಹಾಂ, ನಿಮಗೆ ಹೌದು,
ಅಲ್ಲಿ ನಮ್ಮ ಇದು ಡಿವೈಡ್ ಆಗ್ಬೇಕಾದ್ರೆ, ಸ್ಟೇಟ್ ಡಿವೈಡ್ ಮಾಡ್ಬೇಕಾದ್ರೆ ಏನಾಯಿತು, ಆ ಒಂದು ಎಮಿಗನೂರು ಕರ್ನಾಟಕ ಸೇರೋ ಬದಲು ಆಂಧ್ರಾಗ ಹೋಗಿ ಸೇರ್ಕೊತದು ಆ ಬಾರ್ಡ್ರು.
ಅದು ಬಾರ್ಡ್ರ್ ಅದು. ಹಾಂ,
ಸೇರ್ಕೊಂಡಾಗ ಏನಾಯಿತು, ನಮ್ಮ ಕನ್ನಡಿಗರೆಲ್ಲ ಅಲ್ಲಿ ಉಳ್ಕೊಂಬಿಟ್ರು ಅಷ್ಟೇ. ಅವರೆಲ್ಲ ಇವತ್ತು ಕನ್ನಡನೇ ಮಾತಾಡೋದಲ್ಲಿ, ಹಾಂ, ಅಲ್ಲಿ ಕನ್ನಡನೇ ಮಾತಾಡೋದು.
ಈ ನಮ್ಮ ಊಟಿ ಥರ ಅದು.
ಅಲ್ಲಿ ಆಡಳಿತ ಭಾಷೆ ತೆಲುಗು ಇದ್ರೂ ಅದು ಅದ್ರ ಜೊತೆಗಿದ್ದಾರೆ, ಮನೇಲೆಲ್ಲ ಕನ್ನಡನೇ ಮಾತಾಡೋದು. ನಮ್ಮವರೇ ನಮ್ಮವ್ರನ್ನೇ ಅಲ್ಲಿ ಮದುವೆ ಆಗಿ ನಾನು ಬಂದಿದ್ದು. ಹಿಂಗಾಗಿ ಅವರು house wife. Yes, I am happy with my family sir.
So ಮನೆಗೇನೆ ಮಾಡ್ಕೊಂಡಿದ್ದೀರಿ?
ಇದೆ, okay, no problem, no problem, ಆರಾಮಾಗಿದ್ದೀವಿ. ನನ್ನ ಮಕ್ಕಳು ಅವರು ಒಂದು ಒಳ್ಳೆ ಎಜುಕೇಷನ್ ಮಾಡಿದ್ದಾರೆ, ಒಂದು ಒಳ್ಳೆ ಪೊಸಿಷನ್ ಇದ್ದಾರೆ, ಅದನ್ನ ನೋಡಿ ನಾನು ತುಂಬ ಖುಷಿ ಪಡ್ತಾಯಿದ್ದೀನಿ, ಆರಾಮಾಗಿದ್ದೀನಿ, ಹ್ಯಾಪಿ.
ಈ ದೂರು ಕೊರಗೆಲ್ಲ ಇಲ್ಲ ಇಂಡಸ್ಟ್ರಿ ಬಗ್ಗೆ?
ಇದು ಇರುತ್ತೆ ಸರ್ ಅದು. ಈಗ ನೋಡಿ, ನಾನೇನೋ ಒಂದು 10 ವರ್ಷ ಹಿಂದೆ ಸಿನಿಮಾಗೆ ಬಂದಿದ್ದೀರೆ, ಅದೇನೋ ಒಂದು ಸಣ್ಣ ಪುಟ್ಟ ಏನೋ ಒಂದು ಮಾಡಿದ್ದೀರೆ, ನಮಗೇನು ಅನಿಸ್ತಾ ಇರಲಿಲ್ಲ. ನಾನು ಚೈಲ್ಡ್ ಆರ್ಟಿಸ್ಟಾಗಿ ಬಂದವನು, ನನಗೇನು ಗೊತ್ತಿಲ್ಲ, ಸರಿಯಾಗಿ ಬುದ್ಧಿ ಇಲ್ದಾಗ ಬಂದವನು. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದು 44 ವರ್ಷ ಕಳೆದಿದ್ದೀನಿ. ನನ್ನ ಕಣ್ಮುಂದೆ ಯಾರ್ಯಾರೋ ಏನೇನೋ ಆದರೂ, ಎಲ್ಲಿದ್ದವರೋ ಏನೋ ಆಗೋಗ್ಬಿಟ್ರು, ಇಲ್ಲಿದ್ದವ್ರು ಅಲ್ಲೆಲ್ಲೋ ಹೋಗ್ಬಿಟ್ರು, ಅದೆಲ್ಲ ನೋಡಿದ್ದೀನಿ.
ನಾನೊಬ್ಬ ಕಳಪೆ ಆ್ಯಕ್ಟರ್ ಆಗಿದ್ದೀರಿ ಯೋಚನೆ ಮಾಡ್ತಾ ಇರಲಿಲ್ಲ. ಏ ಏನಯ್ಯ ಅವ್ನು ಬರ್ತಾನೆ, ತಲೆ ತಿಂತಾನೆ ಕಣಯ್ಯ, ಅವ್ನು ಕಟ್ರೆ ಕ್ಯಾರೆಕ್ಟರ್ ಮಾಡೋದಿಲ್ಲ, ರೀಲ್ ತಿಂತಾನೆ ಕಣಯ್ಯ, ಟೈಮ್ ವೇಸ್ಟ್ ಮಾಡ್ತಾನೆ ಕಣಯ್ಯ, ಆ ಥರ ಸೀನೇ ಇಲ್ವಲ್ಲ ನಮ್ಮದು. ಟಕ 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 ಓಡ್ದು ಹೋಯ್ತಾ ಇರೋದು. ಮುಗಿಸ್ಬಿಟ್ರ ನಿಮ್ಮದು ಕತೆ, ನಿಮ್ದು ಮುದಾಯ್ತ ಸರ್ ಅನ್ನೋರು ಎಷ್ಟೋ ಜನ. ಆ ಫಾಸ್ಟ್ನೆಸ್ಸಲ್ಲಿ ಅವ್ರಿಗೆ ಎಷ್ಟು ಫಾಸ್ಟ್ ಬೇಕು ಅಷ್ಟು ಫಾಸ್ಟಲ್ಲಿ ನಾವಿರೋದು. ಹಂಗೆಲ್ಲ ಇತ್ತು, ಎಲ್ಲ ಥರ ಟ್ಯಾಲೆಂಟ್ ಇದ್ದು, ಎಲ್ಲ ಥರ ಕ್ಯಾರೆಕ್ಟರ್ಸ್ ಮಾಡಿ ನೋಡೋಕ್ಕೂ ಚೆನ್ನಾಗಿದ್ದು, ಸಖತ್ ಸ್ಮಾರ್ಟ್ ಇದ್ದೆ ಸರ್ ನಾನು. ನನ್ನ ಪ್ರೈಮ್ ಟೈಮಲ್ಲಿ ಸಖತ್ ಸ್ಮಾರ್ಟ್ ಇದ್ದೆ. ನನಗೆ ಬೇಕಾಗಿತ್ತು ಏನು ಅವಕಾಶ ಸಿಗಬೇಕಿತ್ತು, ನನಗೇನು ಇಂಡಸ್ಟ್ರಿಯಲ್ಲಿಂದ ನಾನು ಅಪೇಕ್ಷೆ ಪಟ್ಟೆ ಅದು ಬರಲೇ ಇಲ್ಲ. ಯಾರೂ ನನಗೆ ಎನ್ಕರೇಜ್ ಮಾಡಲಿಲ್ಲ, ಯಾರೂ ನನಗೆ ಸಪೋರ್ಟೇ ಮಾಡಲಿಲ್ಲ, ನನಗೆ ಗಾಡ್ ಫಾದರೇ ಇಲ್ಲ.
ಚಟಕಾಕಿದ್ರೆ ಹತ್ತಿ ಪ್ಯಾಟೆಗೊಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.